ಹಿರಿಸಾವೆ ಹೋಬಳಿಯ ತೋಟಿ ಏತ ನೀರಾವರಿ ಯೋಜನೆಯನ್ನು ಶೀಘ್ರ ಪೂರ್ಣಗೊಳಿಸಿ ಕೆರೆಗಳನ್ನು ತುಂಬಿಸಿ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಬೇಕು ಎಂಬ ಆಗ್ರಹದೊಂದಿಗೆ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಹೇಮಾವತಿ ಕಚೇರಿ ಎದುರು ಶ್ರೀಮತಿ ನಾಗರತ್ನಮ್ಮ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ರಾಜ್ಯಾಧ್ಯಕ್ಷೆ ನಾಗರತ್ನಮ್ಮ ಮಾತನಾಡಿ, ವರ್ಷಗಳಿಂದ ಅಪೂರ್ಣವಾಗಿರುವ ಯೋಜನೆಯಿಂದ ರೈತರು ಮತ್ತು ಗ್ರಾಮೀಣ ಜನತೆ ಬಡಾವಣೆ ತೀರಾ ಒತ್ತಾಸೆಯಲ್ಲಿದ್ದಾರೆ. ಎಲ್ಲ ಗ್ರಾಮಗಳಿಗೆ ನೀರಾವರಿ ಹಾಗೂ ಕುಡಿಯುವ ನೀರಿನ ಸಂಪರ್ಕ ಅಗತ್ಯ ಅಂತ ಹೇಳಿದರು.
ನಮಸ್ಕಾರ. ಏನಿವತ್ತು ಹೇಮಾವತಿ ಕಚೇರಿ ಮುತ್ತಿಗೆ ಹಾಕಿದ್ದು, ತೋಟಿಕೆರೆ ಏತ ನೀರಾವರಿ ಪೈಪ್ಲೈನು ಹಿರಿಸಾವೆ ಹೋಬಳಿ, ನುಗ್ಗೇಳಿ ಹೋಬಳಿ 40 ಕೆರೆಗೆ ಪೈಪ್ಲೈನ್ ಆಗಿದೆ. ಅರ್ಧ ಬರ್ಧ ಕೆಲಸ ಮಾಡಿ ಕೈ ಬಿಟ್ಟಿದ್ದಾರೆ. ಅದ್ರ ಮೇಯ್ನು ಕಾರಣ ನಾವು ಆಫೀಸಿಗೆ ಮುತ್ತಿಗೆ ಹಾಕಿ ಕೇಳಿದಾಗ ಸತ್ಯ ಹೊರಗೆ ಬಂತು. ಅರಳಾಪುರದ ಹತ್ರ 900 ಮೀಟ್ರು ಕೆಲಸ ಸ್ಥಗಿತವಾಗಿದೆ. ಅಲ್ಲಿ ರೈತರು ಒಪ್ಕೋತಾ ಇಲ್ಲ. ಫಸ್ಟು ನಮಗೆ ಏನು ಪರಿಹಾರ ಕೊಟ್ಟು ನೀವು ಮುಂದಕ್ಕೆ ತಗೊಂಡೋಗಿ ಅಂತ ಹೇಳ್ತಾವ್ರೆ. ಆದರೆ ಅವ್ರಿಗೆ ಪರಿಹಾರ ಕೊಡಬೇಕು ಅಂತ ಇವಾಗ 900 ಮೀಟ್ರ್ ತಡೆ ಹಿಡಿತಾವ್ರೆ. ಇಡೀ 40 ಕೆರೆಗೂ ನಾವು ಪೈಪ್ಲೈನ್ಗೆ ನಾವು ರೈತರೇ ಮುಂದೆ ನಿಂತು ತೆರವು ಮಾಡಿಕೊಟ್ಟಿದ್ದೀವಿ. 10, 20, 15 ತೆಂಗಿನ ಮರಗಳು ಹೋಗವೆ ಅಂತದೆಲ್ಲ ಕಡಿದು ನಾವು ಪೈಪ್ಲೈನ್ ಮಾಡಿ ನಮ್ಮ ಭಾಗಕ್ಕೆ ನೀರು ಬೇಕು, ದನ ಕರು ಜನ ಜಾನುವಾರುಗಳಿಗೆ ನೀರು ಬೇಕು ಮತ್ತು ನಮ್ಮ ಬೋರ್ಗಳಿಗೆ ನೀರು ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಸ್ವತಃ ನಾವೇ ನಿಂತು ಪೈಪ್ಲೈನ್ ಮಾಡಿಸಿ ಕೆರೆಗಳಿಗೆ ನೀರು ತುಂಬಿಸಿ ಅಂತ ಕೇಳ್ಕೊಂಡಿದ್ದೀವಿ. ಈ ಒಂದು ಶಂಕುಸ್ಥಾಪನೆನ ಕುಮಾರಸ್ವಾಮಿಯವರೇ ಬಂದು ಮಾಡಿದರು. 2 ವರ್ಷದಲ್ಲಿ ಮಾಡಿ ಮುಗಿಸ್ತೀವಿ ಅಂತ ಹೇಳಿದವರು 4ನೇ ವರ್ಷ ನಡೀತಾ ಇದೆ. ಇಲ್ಲಿ ಜನಪ್ರತಿನಿಧಿಗಳು ಅದ್ರ ಬಗ್ಗೆ ಗಮನ ಇಲ್ಲ. ಬಂದಾಗ ಏನೋ ಒಂದು ಕಾರಣ ಹೇಳ್ತಾರೆ. ಈ ಸರ್ಕಾರನೂ ಕೂಡ ಏನೂ ಕ್ರಮ ತಗೊಂಡಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಹೇಮಾವತಿ ಕಚೇರಿ ಮುತ್ತಿಗೆ ಹಾಕಿದ್ದು. ಅಲ್ಲಿ ಎಜುಕೇಟ್ ಇಂಜಿನಿಯರು ದೀಪು ಸರ್ ಅವರು ಎಲ್ಲ ಹೇಳಿದ್ದಾರೆ, 10ನೇ ತಾರೀಕು ಸಭೆ ಮಾಡ್ತಾರಂತೆ. 12ನೇ ತಾರೀಕು ನಮ್ಮ ರೈತ ಸಂಘಟನೆಯಿಂದ ನಾವು ಕೂಡ ಎಲ್ಲ ಮುಖಂಡರನ್ನು ಕರೆಸಿ ಒಂದು ಸಭೆ ಮಾಡಿ ತೀರ್ಮಾನ ಮಾಡಬೇಕು ಅಂತ ನಾವು ಮಾತಾಡಿದ್ದೀವಿ. ಮತ್ತು ಅಲ್ಲಿಗೆ ಆ ರೈತನ ಕರೆಸಿ ಯಾರು ಪ್ರಾಬ್ಲಮ್ ಮಾಡ್ತಾರೋ ಆ ವ್ಯಕ್ತಿನ ಕರೆಸಿ ಅವ್ರಿಗೆ ಮನವೊಲಿಸೋಂಥ ಕಾರ್ಯಕ್ರಮ ಮಾಡಬೇಕು ಅಂತ 12ನೇ ತಾರೀಕು ಮತ್ತೆ ನಾವು ನಮ್ಮ ರೈತ ಸಂಘದ ಕಚೇರಿನಲ್ಲಿ ಮೀಟಿಂಗ್ ಇಟ್ಕೊಂಡಿದ್ದೀವಿ. ಅದರಲ್ಲಿ ಯಾವ ರೀತಿ ಅವ್ರು ನಡ್ಸ್ಕೋತಾರೆ ನೋಡಿ ಮುಂದಿನ ಕ್ರಮ ಕೈಗೊಳ್ಳೋದು ಅಂತ ನಾವೆಲ್ಲ ಅಲ್ಲೇ ತೀರ್ಮಾನ ತಗೋತೀವಿ. ಇಷ್ಟು ಇವತ್ತು ನಡೆದಂಥ ವಿಚಾರ. ನಮಸ್ಕಾರ.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಿರೀಶ್, ಉಪಾಧ್ಯಕ್ಷ ಸೋಮಶೇಖರ್, ಜಿಲ್ಲಾಧ್ಯಕ್ಷ ಮಂಜಣ್ಣ, ತಾಲೂಕು ಅಧ್ಯಕ್ಷ ಟೈಲರ್ ಕುಮಾರ್ ಸೇರಿದಂತೆ ಹಲವು ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
G7 super ಮಾರ್ಕೆಟ್ನಲ್ಲಿ ಗುಣಮಟ್ಟದ ಕಿರಾಣಿ ಸಾಮಾನುಗಳು, ಸ್ಟೇಷನರಿ, ಕಾಸ್ಮೆಟಿಕ್ಸ್, ಗಿಫ್ಟ್ ಐಟಮ್ಸ್ ಮತ್ತು ಅನೇಕ ವಸ್ತುಗಳು ಅತ್ಯಂತ ಯೋಗ್ಯ ದರದಲ್ಲಿ ಲಭ್ಯವಿದೆ. ಮನೆಗತ್ಯಕ್ಕಾಗಿ ಎಲ್ಲವೂ ಒಂದೆಡೆ ಲಭ್ಯವಾಗುವ ಈ ಮಾರ್ಕೆಟ್ ಗ್ರಾಹಕರಿಗೆ ಉತ್ತಮ ಶಾಪಿಂಗ್ ಅನುಭವ ನೀಡಲು ಸಜ್ಜಾಗಿದೆ. ಈಗಲೇ ಸಂಪರ್ಕಿಸಿ 8123103439, 8123103439 ಹಾಗೂ 6282665262.
6282665262, Kuvempu Nagar opposite Jayanta Bazaar, Hassan. ಒಮ್ಮೆ ಭೇಟಿ ನೀಡಿ. ನಿಮ್ಮ ಮನೆಗತ್ಯದ ಎಲ್ಲ ವಸ್ತುಗಳಿಗೆ G7 super market.